ನಾವು ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ತುಂಬ ಕಷ್ಟಗಳನ್ನ ಎದುರಿಸ್ತಾ ಇರ್ತೀವಿ. ಅದಕ್ಕೆ ಪರಿಹಾರ ಏನು ಮಾಡೋದು ಅಂತಲೂ ಕೂಡ ಯೋಚನೆ ಮಾಡ್ತಿರ್ತೀವಿ. ನಮ್ಗೆ ಯಾಕಪ್ಪ ಇಷ್ಟು ಕಷ್ಟ ಅಂತಲೂ ಕೂಡ ಕೇಳ್ಕೊತಾ ಇರ್ತೀವಿ. ಆದರೆ ಮನೆಯಲ್ಲೇ ಸಿಗುವಂಥ ಕೆಲವೊಂದು ವಸ್ತುಗಳನ್ನ ಉಪಯೋಗಿಸ್ಕೊಂಡು ನಾವು ಕೆಲವೊಂದು ಪರಿಹಾರಗಳನ್ನ ಮನೆಯಲ್ಲೇ ಕೂಡ ಮಾಡ್ಕೋಬೋದಾಗಿತ್ತೆ. ಅದೇನಪ್ಪ ಅಂದರೆ ಅದು ಲವಂಗ. ಲವಂಗ ಎಲ್ಲರ ಮನೆಯಲ್ಲೂ ಉಪಯೋಗಿಸುವಂಥ ವಸ್ತು. ಅಂದರೆ ಸಾಂಬಾರು ಪದಾರ್ಥಗಳಲ್ಲಿ ಇರುತ್ತೆ ಲವಂಗ. ಅಡುಗೆಗೆ ಉಪಯೋಗಿಸ್ತೀವಿ. ಎಲ್ಲ ಸುಮಾರು ಅಡುಗೆಗಳಿಗೆ ನಾವು ಲವಂಗನ ಉಪಯೋಗಿಸಿ ಅಡುಗೆ ಮಾಡ್ತಿರ್ತೀವಿ. ಅದು ಲವಂಗ ಯಾವಾಗಲೂ ಮನೆಯಲ್ಲಿ ಇಟ್ಕೊಂಡೇ ಇರ್ತೀವಿ. ಚಕ್ಕೆ ಲವಂಗ ಎಲ್ಲ ಮನೆಯಲ್ಲಿ ಇಟ್ಕೊಂಡಿರ್ತೀವಿ. ಈ ಲವಂಗನ ಉಪಯೋಗಿಸಿ ಎರಡು ರೀತಿಯ ಪರಿಹಾರಗಳನ್ನ ಮಾಡ್ಕೋಬೋದು. ಒಂದು, ನಮ್ಮದು ಯಾವುದೇ ರೀತಿಯ ಕಷ್ಟಗಳಿದ್ರು ಆ ಕಷ್ಟ ನಿವಾರಣೆಗಾಗಿ ಒಂದು ಪರಿಹಾರ ಹೇಳಿದ್ರೆ, ಇನ್ನೊಂದು ಪರಿಹಾರ ಏನಪ್ಪ ಅಂದರೆ, ನಮಗೆ ಕೆಲವೊಬ್ಬರು ಗೊತ್ತೋ ಗೊತ್ತಿಲ್ಲದೇನೋ ತುಂಬ ಕಾಟ ಕೊಡ್ತಾ ಇರ್ತಾರೆ. ಅಂದರೆ ನಮ್ಮ ಕಂಡ್ರೆ ದ್ವೇಷ ಪಡ್ತಾ ಇರ್ತಾರೆ, ನಮ್ಮನ್ನು ಕಂಡ್ರೇ ಆಗಲ್ಲ ಅವ್ರಿಗೆ. ಅಂದರೆ ಕೆಲವೊಬ್ಬರು ಎದುರುಗಡೆಯಿಂದ ಏಟ್ ಕೊಟ್ಟರೆ, ಇನ್ನು ಕೆಲವೊಬ್ಬರು ಜೊತೆಲೇ ಇದ್ಕೊಂಡು ಏಟ್ ಕೊಡ್ತಾರೆ. ಕೆಲವೊಬ್ಬರು ಇವರು ಒಳ್ಳೆಯವರ ಕೆಟ್ಟವರ ನಮ್ಗೆ ಗೊತ್ತೇ ಆಗಲ್ಲ, ನಮ್ಮ ಜೊತೆನೇ ಇರ್ತಾರೆ, ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳ್ತಾ ಇರ್ತಾರೆ. ಅದರಲ್ಲಿ ಕೆಟ್ಟತನನೂ ಕೂಡ ಸೇರಿಸಿರುತ್ತೆ, ಅದು ನಮ್ಗೆ ಅರಿವಿಗೆ ಬರಲ್ಲ. ಕೆಲವೊಬ್ರು ಹೇಳ್ತಾರೆ, ಇದು ನಿನ್ನ ಹಿಂದೆನೇ ಅವ್ನು ತುಂಬ ಕೆಟ್ಟ ಕೆಲಸ ಮಾಡ್ತಾ ಇದ್ದಾನೆ, ನೀನು ಕಂಡ್ರೇ ಆಗಲ್ಲ ಅಂತ. ಆದರೂ ಕೂಡ ಕೆಲವೊಬ್ರು ಅವ್ರನ್ನೇ ಮಾತು ಕೇಳ್ತಾ ಇರ್ತಾರೆ. ಕೊನೆಗೆ ಅರಿವಾಗುತ್ತೆ, ಹೌದು ಇವ್ರು ಸರಿ ಇಲ್ಲ, ಇವ್ರು ನನಗೆ ಕೆಟ್ಟದನ್ನೇ ಬಯಸ್ತಿದ್ರು, ಮುಂದೆ ಮಾತ್ರ ಒಳ್ಳೆತನದಲ್ಲಿ ಇರ್ತರು ಅಂತ. ಈ ಥರ ಹಿತಶತ್ರುಗಳು ಅಂತ ಕರಿತೀವಿ, ಅವ್ರು ಇರ್ತಾರೆ. ಇನ್ನು ಕೆಲವೊಬ್ಬರು ಅವರು ಕೆಟ್ಟ ಕೆಲಸ ಮಾಡ್ತಾ ಇರ್ತಾರೆ, ಅಂದರೆ ನಮ್ಮನ್ನು ಕಂಡ್ರೆ ದ್ವೇಷ ಸಾಧಿಸ್ತಾ ಇರ್ತಾರೆ, ಅದು ನಮ್ಗೆ ಗೊತ್ತಿರುತ್ತೆ, ನಮ್ಮ ಸಂಬಂಧಗಳಲ್ಲೇ ಇರ್ತಾರೆ, ನೆಂಟರುಗಳಲ್ಲೇ ಇರ್ತಾರೆ, ಜೊತೆಯಲ್ಲೇ ಇರ್ತಾರೆ. ಅವ್ರನ್ನ ಬಿಟ್ಕೊಡೋಕ್ಕೂ ಆಗಲ್ಲ, ಅವ್ರ ಜೊತೆ ಮಾತಾಡದೇ ಇರೋದಕ್ಕೂ ಆಗಲ್ಲ, ಹತ್ರ ಸಂಬಂಧಗಳಲ್ಲೇ ಇರ್ತಾರೆ. ಅವ್ರನ್ನ ದೂರ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಹಾಗೆ ಅವ್ರನ್ನ ಹತ್ರ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಆ ಪರಿಸ್ಥಿತಿಲಿ ಇರ್ತೇವೆ. ಈ ಎರಡಕ್ಕೂ ಲವಂಗದಲ್ಲೇ ನಾನು ಪರಿಹಾರನ ಹೇಳ್ತೀನಿ ಇವತ್ತು. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮೊದಲನೇ ಪರಿಹಾರ ಏನಪ್ಪ ಅಂದರೆ, ನಮಗೆ ಕೆಲವೊಂದು ಹಣಕಾಸಿನ ಪರಿಸ್ಥಿತಿಯಲ್ಲಿ ಕಷ್ಟ ಇರುತ್ತೆ, ಮದುವೆ ಆಗ್ತಾ ಇರಲ್ಲ. ಇದೇ ರೀತಿ ಯಾವುದೋ ಒಂದು ತುಂಬ ಕಷ್ಟ ಅನ್ನಿಸ್ತಾ ಇರುತ್ತೆ, ಅಥವಾ ಏನು ಮಾಡ್ಕೊಳ್ಳೋದು ಅಂತ ಗೊತ್ತಾಗ್ತಾ ಇರಲ್ಲ. ತುಂಬ ಕಷ್ಟಗಳನ್ನ ಅನುಭವಿಸ್ತಾ ಇರ್ತೀವಿ. ಮಕ್ಳಿಗೆ ಸ್ಕೂಲಿಗೆ ಸೇರಿಸ್ಬೇಕು, ಮಕ್ಕಳಾಗ್ತಾ ಇರಲ್ಲ, ಮದುವೆ ಆಗ್ತಾ ಇರಲ್ಲ, ಸೆಟ್ ಆಗ್ತಾ ಇಲ್ಲ, ಗಂಡ ಹೆಂಡತಿ ಮದುವೆ ಮಧ್ಯೆ ಜಗಳ ಆಗ್ತಾ ಇರುತ್ತೆ. ಈ ರೀತಿ ಹಲವು ಕಾರಣಗಳನ್ನ ನಾವು ಎದುರಿಸ್ತಾ ಇರ್ತೀವಿ. ಈ ರೀತಿಯ ತೊಂದರೆ ಇದ್ದಾಗ ನಾವು ಮನೆಯಲ್ಲೇ ಈ ಒಂದು ಪರಿಹಾರನ ಮಾಡ್ಕೋಬೋದು. ಇದಕ್ಕೇನು ಬೇಕಪ್ಪ ಅಂದರೆ ಲವಂಗ ಬೇಕು ಮತ್ತು ಆಂಜನೇಯನ ಫೋಟೋ ಬೇಕು. ಎಲ್ಲರ ಮನೆಯಲ್ಲೂ ಆಂಜನೇಯನ ಫೋಟೋ ಇಟ್ಟಿರ್ತೀವಿ. ಆದರೆ ನೆನಪಿರಲಿ, ಆಂಜನೇಯನ ಫೋಟೋ ಯಾವ ರೀತಿ ಫೋಟೋ ಇಟ್ಕೋಬೇಕು ಅಂತ ನಾನು ಇನ್ನೊಂದು ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಆ ಆಂಜನೇಯನ ಫೋಟೋನ ಅದೇ ರೀತಿ ಇರುವಂಥ ವಿಡಿಯೋ ಫೋಟೋಗಳನ್ನ ಇಟ್ಕೋಬೇಕು. ನಾವು ಅದನ್ನು ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿದೆ, ಹೋಗಿ ನೋಡಿ. ಅಕಸ್ಮಾತ್ ನಿಮ್ಮ ಮನೇಲಿ ಯಾವ ರೀತಿ ಆಂಜನೇಯನ ಇಟ್ಕೊಂಡಿದ್ದೀರಾ ಅದನ್ನು ನೋಡಿಕೊಂಡು ಚೆಕ್ ಮಾಡ್ಕೊಂಡು ಆಮೇಲೆ ಪೂಜೆ ಮಾಡಿ. ಯಾಕಂದರೆ ಆಂಜನೇಯ ನಮ್ಗೆ ಸಕಲವಾಗಿ ಇಷ್ಟಗಳನ್ನ ಪೂರೈಸ್ತಾನೆ, ಕಷ್ಟಗಳನ್ನ ಕೊಡಲ್ಲ. ಆದರೆ ಕೆಲವೊಂದು ಫೋಟೋಗಳನ್ನ ಇಟ್ಕೊಂಡ್ರೆ ಅದು ನಕಾರಾತ್ಮಕತೆಯನ್ನು ತುಂಬುತ್ತೆ. ಅಂದರೆ ನಕಾರಾತ್ಮಕತೆ ತುಂಬದೆ ಹೋದ್ರು ಅದರಿಂದ ಪ್ರಯೋಜನ ಇಲ್ಲ, ಸಕಾರಾತ್ಮಕತೆ ಬರೋದಿಲ್ಲ ಅನ್ನೋದನ್ನು ತಿಳಿಸ್ಕೊಡೋಂಥ ಫೋಟೋ. ಹಾಗಾಗಿ ಆ ಆಂಜನೇಯನ ಫೋಟೋಗಳನ್ನ ಇಟ್ಕೋಬಾರ್ದು. ಯಾವ ಫೋಟೋ ಇಟ್ಕೋಬಾರ್ದು ಅಂತ ಆದರೆ ಎಂಡಿಂಗಲ್ಲಿ ಹಾಕಿರ್ತೀನಿ ನೋಡಿ, ಇಲ್ಲಾಂದರೆ ನನ್ನ ಚಾನಲಲ್ಲಿ ಸಿಗುತ್ತೆ, ಹೋಗಿ ನೋಡಿ. ಆಂಜನೇಯನ ಫೋಟೋ ಮುಂದೆ ಮೊದಲನೇ ದಿನ, ಇದು 21 ದಿನಗಳ ಕಾಲ ಮಾಡುವಂಥ ಪರಿಹಾರ ಪೂಜೆಯಾಗಿರುತ್ತೆ. 21 ದಿನ ಮಾಡಬೇಕು. ಸತತವಾಗಿ 21 ದಿನ ಎಲ್ಲೂ ಹೊರಗಡೆ ಹೋಗದೇ ಇರುವಂಥ ದಿನ. ನೀವು ಹೋಗಬೇಕು ಅಂದರೂ ಅದು ಪೂಜೆ ಮಾಡಿ ನಂತರ ಹೋಗ್ಬೋದು. ಮತ್ತು ಈ 21 ದಿನಗಳ ಕಾಲ ಮಾಂಸಾಹಾರ ಅಂದರೆ ನಾನ್ ವೆಜ್ ಯಾರು ಬಿಟ್ಟು ತಿಂತಾ ಇರ್ತೀರೋ ಅವರು ಬಿಟ್ಟು ಮಾಡೋದು ತುಂಬ ಶುಭ ಫಲ, ಬೇಗ ಫಲನ ಮಾಡ್ಬೋದು, ತಗೋಬೋದು. ಆದಷ್ಟು ನಾನ್ ವೆಜ್ ತಿಂದೇನೆ, ಅಂದರೆ ಮಾಂಸಾಹಾರ ಸೇವನೆ ಮಾಡ್ದೇ ಶುದ್ಧವಾಗಿ ಮಾಡ್ಕೋಬೇಕು ಮತ್ತು ನಂಬಿಕೆಯಿಂದ ಮಾಡಬೇಕು. ಏನು ಮಾಡಬೇಕಂದ್ರೆ ಮೊದಲನೇ ದಿನ ನೀವು ಯಾವತ್ತು ಶುರು ಮಾಡಬೇಕು ಅಂತಿರ್ತೀರೋ ಯಾವತ್ತಾದರೂ ಶುರು ಮಾಡ್ಬೋದು. ಬೆಳಗ್ಗೆ ಎದ್ದು ನೀಟಾಗಿ ಸ್ನಾನ ಮಾಡಿ, ತಲೆಗೆ ಸ್ನಾನ ಮಾಡಿಕೊಂಡು 21 ಲವಂಗವನ್ನು ತೆಗೆದುಕೊಂಡು ಅದನ್ನು ಹಾರವಾಗಿ ಕಟ್ಬಿಟ್ಟು ಇಟ್ಕೋಬೇಕು. ಕೈಯಲ್ಲಿ ಇಟ್ಕೊಂಡು ಪೂಜೆ ಮಾಡಬೇಕಾದ್ರೆ ಕೈಯಲ್ಲಿ ಇಟ್ಕೊಂಡು ಆಂಜನೇಯನ ಪ್ರಾರ್ಥಿಸ್ಕೋಬೇಕು. ಆಂಜನೇಯ, ನನಗೆ ಈ ರೀತಿ ಕಷ್ಟ ಇದೆ, ನನಗೆ ಮದುವೆ ಆಗ್ತಾ ಇಲ್ಲ, ಸಾಲ ತೀರ್ತಾ ಇಲ್ಲ, ಇಂಥವ್ರಿಗೆ ಕಂಕಣ ಭಾಗ್ಯ ಕೂಡ್ತಾ ಇಲ್ಲ, ಮಗು ಆಗ್ತಾ ಇಲ್ಲ, ಅವ್ರಿಗೆ ಒಳ್ಳೆ ಕಡೆ ಸ್ಕೂಲಿಗೆ ಸೇರಿಸ್ಬೇಕು, ದುಡ್ಡು ಕಾಸು ಕಷ್ಟ ಆಗ್ತಾ ಇದೆ, ನನ್ನ ಮಗು ಮಾತು ಕೇಳ್ತಾ ಇಲ್ಲ, ಓದ್ತಾ ಇಲ್ಲ, ಏನು ಅಂದ್ಕೊಂಡಿರ್ತೀರೋ ಅದನ್ನು ಹೇಳ್ಕೊಂಡು ಇದು ಪರಿಹಾರಕ್ಕೋಸ್ಕರ ನಾನು 21 ದಿನ ನಿನಗೆ ಇದೇ ರೀತಿ ಹಾರ ಮಾಡಿ ಹಾಕ್ತೀನಿ, 21 ದಿನ ನೀನು ನನಗೆ ಅಷ್ಟರಲ್ಲಿ ನನಗೆ ಪರಿಹಾರನ ಸೂಚಿಸು ಅಂತ ಕೇಳ್ಕೋಬೇಕು. ನನಗೆ ಈ ವ್ಯವಸ್ಥೆ ಮಾಡಿಕೊಡು ಅಂತ ಕೇಳಿಕೊಂಡು ಅದನ್ನು ಹಾರನ ದೇವ್ರಿಗೆ ಅರ್ಪಿಸಿ ಪೂಜೆ ಮಾಡಿಕೊಂಡು ಬರಬೇಕು. ಇದೇ ರೀತಿ 21 ದಿನ ಮಾಡಬೇಕು. ಮೊದಲನೇ ದಿನ ಈ ರೀತಿ ಆಯಿತು. ಮತ್ತು ಎರಡನೇ ದಿನ ಏನು ಮಾಡಬೇಕು, ಆ 21 ಲವಂಗದ ಹಾರ ಮೊದಲನೇ ದಿನ ಏನು ಹಾಕಿದ್ರೋ ಅದನ್ನು ತೆಗೆದು ಬಿಡಬೇಕು. ತೆಗೆದು ಅದನ್ನು ಒಂದು ಕಡೆ ಇಟ್ಕೋಬೇಕು. ಮತ್ತೆ ಆ ದಿನ ಎರಡನೇ ದಿನ ಮತ್ತೆ 21 ಲವಂಗನ ತಗೊಂಡ್ಕೊಂಡು ಮತ್ತೆ ಹಾರ ಮಾಡಿ ಮತ್ತೆ ಹಾಕಬೇಕು ಆಂಜನೇಯನ ಫೋಟೋಗೆ. ಇದೇ ರೀತಿ 21 ದಿನಗಳ ಕಾಲ ಮಾಡ್ಕೋಬೇಕು. ಈ ಲವಂಗಗಳನ್ನ ಏನು ಮಾಡ್ಬೋದು ಅಂದರೆ ಆಹಾರಕ್ಕೆ ಉಪಯೋಗಿಸ್ಬೋದು. ಆದರೆ ಈ ಆಹಾರವನ್ನು ಇದನ್ನು ನಾನ್ ವೆಜ್ ಅಂದರೆ ಮಾಂಸಾಹಾರಕ್ಕೆ ಬಳಸಬಾರ್ದು. ನಿಮ್ಮ ಸಾತ್ವಿಕ ಆಹಾರ ಏನಿರುತ್ತೋ ಅದಕ್ಕೆ ಬಳಸ್ಬೋದು. ಅದಕ್ಕೆ ಬಳಸ್ಕೊಳ್ಳಿ, ಏನು ತೊಂದರೆ ಆಗಲ್ಲ. ಅದು ಯಾರು ಬೇಕಾದರೂ ತಿನ್ಬೋದು. ಅದೇ ಸಾತ್ವಿಕ ಆಹಾರ ಅಂದರೆ ಮಾಂಸಾಹಾರ ಬಿಟ್ಟು ಮಿಕ್ಕಿದ ಆಹಾರಗಳಿಗೆ ಸೇವಿಸ್ಬೋದು, ಸೇರಿಸ್ಕೊಂಡು ಅಡುಗೆ ಮಾಡ್ಕೋಬೋದು. ಇದು ಮೊದಲನೇದು. ನಂತರ 21 ದಿನ ಆದಮೇಲೆ ಏನು ಮಾಡಬೇಕಪ್ಪ ಅಂದರೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಅಥವಾ ಎಣ್ಣೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು, ದೇವರೇ ನನಗೆ ಹಿಂಗೆ ಕಷ್ಟ ಆಯಿತು, ನಿಮಗೆ ಆ 21 ದಿನದಲ್ಲೇ ಪರಿಹಾರ ಆಗಿರುತ್ತೆ. ಪರಿಹಾರ ಆಗಿದ್ದರೆ ಪರಿಹಾರ ಮಾಡಿದ್ದಕ್ಕೆ ಧನ್ಯವಾದಗಳು ಅಂತ ಅರ್ಪಿಸಬೇಕು. ಅಕಸ್ಮಾತ್ ನಿಮ್ಗಿನ್ನೂ ಪರಿಹಾರ ಆಗಿಲ್ಲ ಅಂದರೆ ದಯವಿಟ್ಟು ಪರಿಹಾರ ಮಾಡಿಕೊಡಪ್ಪ ಅಂತ ಕೇಳಿಕೊಂಡು ಬರಬೇಕು. ನಿಮ್ಗೆ 21 ದಿನಗಳಲ್ಲೇ ಪರಿಹಾರ ಅಂದರೆ ಏನಾದರೂ ಒಂದು ಮಾರ್ಗನ ಸೂಚಿಸುತ್ತೆ. 21 ದಿನ ಆದರೂ ಮಾರ್ಗ ಸೂಚಿಸಿಲ್ಲ ಅಂದರೆ 21 ದಿನ ಆದಮೇಲಾದರೂ ಕೂಡ ಮಾರ್ಗ ಯಾವುದಾದ್ರೂ ಒಂದು ದಾರಿಯನ್ನು ತೋರಿಸೇ ತೋರಿಸ್ಕೊಡುತ್ತೆ.
ಇನ್ನು ಜೊತೆಯಲ್ಲೇ ಇರುವಂಥ ಹಿತಶತ್ರುಗಳು, ಹಿತಶತ್ರುಗಳಿಂದ ಮುಕ್ತಿ ಹೊಂದೋದಕ್ಕೆ ತುಂಬ ಥರ ರೆಮಿಡಿ ಇದೆ. ನೀವು ಬೇಕು ಅಂತ ಕೇಳಿದ್ರೆ ಇನ್ನೂ ಒಂದಷ್ಟು ವೀಡಿಯೋಗಳನ್ನ ಮಾಡಿ ಹಾಕ್ತೀನಿ ನಾನು. ಇದು ಮನೆಯಲ್ಲೇ ಸಿಗುವಂಥ ಸುಲಭ ವಸ್ತುಗಳನ್ನ ಉಪಯೋಗಿಸ್ಕೊಂಡೆ ನಾವು ಹಿತಶತ್ರುಗಳಿಂದ ಅಥವಾ ಎದುರುಗಡೆ ಸಿಗುವಂಥ ಶತ್ರುಗಳಿಂದ ನಾವು ಮುಕ್ತಿಯನ್ನು ಪಡಿಬೋದು. ಹಾಗಾಗಿ ನಿಮಗೆ ಬೇಕು ಅಂದರೆ ಹಿತಶತ್ರುಗಳ ಕಾಟಕ್ಕೆ ರೆಮಿಡಿ ಕೊಡಿ ಅಂತ ಕಮೆಂಟ್ ಮುಖಾಂತರ ಕೇಳಿ ನಾನು ತಿಳಿಸ್ಕೊಡ್ತೀನಿ. ನಮಗೇನಾದರೂ ಹಿತಶತ್ರುಗಳ ಕಾಟ ಆಗ್ತಾ ಇದ್ದರೆ ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ, ಈ ಪರಿಹಾರನ ಶನಿವಾರನೇ ಮಾಡ್ಕೋಬೇಕು. ನೀವು ಶನಿವಾರ ಮಾಡ್ಕೋಬೋದು, ನೀವು ಕಂಟಿನ್ಯೂ ಆಗಿ ಬೇಕಾದ್ರೆ ಮಾಡ್ಕೋಬೋದು, ಅಥವಾ ಒಂದು ಶನಿವಾರ ಅಥವಾ ಮುಂದಿನ ಶನಿವಾರ ನಿಮಗೆ ಪರಿಹಾರ ಆಗಿಲ್ಲ ಅಂದರೆ ನೆಕ್ಸ್ಟ್ ಶನಿವಾರ ಮತ್ತೆ ಮಾಡ್ಕೋಬೋದು, ಬೇಕು ಅಂದರೆ ಮಾತ್ರ. ಇದಕ್ಕೆ ನಮಗೆ ಏನು ಬೇಕಪ್ಪ ಅಂದರೆ ಒಂದು ಬೌಲ್ ಬೇಕು ಅಥವಾ ತಟ್ಟೆ ಬೇಕು. ಇದು ಸ್ಟೀಲ್ದಾಗಲಿ ಪ್ಲಾಸ್ಟಿಕ್ದಾಗಲಿ ಆಗಿರಬಾರ್ದು. ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿ ತಟ್ಟೆಗಳಲ್ಲಿ ಮಾಡಿದ್ರೆ ತುಂಬ ಶುಭ. ನಿಮ್ಮ ಮನೇಲಿ ಹಿತ್ತಾಳೆ ಅಥವಾ ತಾಮ್ರ ತಟ್ಟೆ ಇದ್ದರೆ ಮಾಡಿ, ಇಲ್ಲ ಬೌಲ್ ಇದ್ದರೆ ಅದರಲ್ಲಾದರೂ ಮಾಡಿ. ಆದರೆ ಸ್ಟೀಲಲ್ಲಿ ಮಾಡಬಾರ್ದು. ಸ್ಟೀಲು ಮತ್ತು ಪ್ಲಾಸ್ಟಿಕ್ ಒಡೆದೋಗ್ಬಿಡುತ್ತೆ, ಪ್ಲಾಸ್ಟಿಕ್ ಉಪಯೋಗಿಸೋಕ್ಕಾಗಲ್ಲ. ಸ್ಟೀಲಲ್ಲೂ ಕೂಡ ಮಾಡಬಾರ್ದು. ಅದಕ್ಕೆ 5 ಲವಂಗನ ತಗೊಂಡು ಅದಕ್ಕೆ ತುಪ್ಪ ಹಾಕಿ ನೆನೆ ಹಾಕಬೇಕು. ನೆಂತಿರುವಂಥ ತುಪ್ಪ ಹಾಕಿ ನೆಂತಿರುವಂಥದ್ದನ್ನ ನಾವು ಶನಿವಾರ ಏನು ದೇವರು ಪೂಜೆ ಮಾಡ್ತೀವಿ, ಪೂಜೆ ಮಾಡಿದ ನಂತರ ಅದನ್ನು ಇಟ್ಕೊಂಡು ನಾವು ಸುಡಬೇಕು. ಅದನ್ನು ಸುಡಬೇಕಾದ್ರೂ ಕೂಡ ನಮಗೆ ಇಂಥ ಶತ್ರುಗಳಿದ್ದಾರೆ, ನಿಮಗೆ ಗೊತ್ತಿದ್ದರೆ ಹೆಸರು ಹೇಳ್ಕೊಂಡು ಇಂಥವರು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ, ಅವರಿಂದ ನಮಗೇನು ತೊಂದರೆ ಆಗದೆ ಇರೋಂಗೆ ನೋಡ್ಕೊಪ್ಪ ಅಂತ ಕೇಳ್ಬೋದು. ಈ ಕೆಲವೊಬ್ರು ಮಾಟ ಮಂತ್ರ ಮಾಡಿಸ್ತಾ ಇರ್ತಾರೆ, ಎದುರುಗಡೆ ಗೊತ್ತಿರುತ್ತೆ, ಆದರೆ ಗೊತ್ತಿಲ್ಲದವ್ರು ಹಂಗಿರ್ಬೇಕಾಗುತ್ತೆ. ಯಾಕಂದರೆ ಎದುರುಗಡೆ ಏನೂ ಮಾಡಿರಲ್ಲ, ಹಿಂದ್ಗಡೆಯಿಂದ ಮಾಡ್ತಾ ಇರ್ತಾರೆ. ಇನ್ನು ಕೆಲವೊಬ್ರು ಹೊರಗಡೆಯಿಂದ ದ್ವೇಷಿಸ್ತಾ ಇರ್ತಾರೆ. ಹೊರಗಡೆ ದ್ವೇಷ ಮಾಡ್ತಾ ಇರೋರನ್ನ ನಾವು ಎದುರಿಸ್ಬೋದು, ಆದರೆ ಜೊತೆಲೇ ಇದ್ಕೊಂಡು ದ್ವೇಷ ಮಾಡ್ತಾರಲ್ಲ ಅವ್ರನ್ನ ಎದುರಿಸೋದು ತುಂಬ ಕಷ್ಟ ಆಗಿರುತ್ತೆ. ಹಾಗಾಗಿ ಅವ್ರಿಗೆ ಇಲ್ಲಿ ಈ ರೆಮಿಡಿನ ಮಾಡ್ಕೋಬೋದು. ಮನೇಲಿ 5 ಲವಂಗನ ತುಪ್ಪದಲ್ಲಿ ನೆನೆ ಹಾಕಿ ಇಟ್ಕೊಂಡು ಅದಕ್ಕೆ ಹಚ್ಚಬೇಕು. ಅದು ಹುರಿದು ಚೆನ್ನಾಗಿ ಹುರಿದು ಬೂದಿ ಉಳಿಯುತ್ತೆ. ಅದನ್ನು ಒಂದು ಬಾಕ್ಸ್ನಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. ಅದನ್ನ ಎತ್ತಿಟ್ಕೊಂಡು ನೀವು ಬೆಳಿಗ್ಗೆ ಎದ್ದು ದಿನ ಬೆಳಿಗ್ಗೆ ಎದ್ದು ಪೂಜೆ ಏನು ಮಾಡ್ತೀರೋ ಆವಾಗ ಇಟ್ಕೊಂಡು ಅದನ್ನು ಹಣೆಗೆ ಇಟ್ಕೊಂಡು, ದೇವರೇ ನನ್ನನ್ನು ಇಂಥವರಿಂದ ಕಾಪಾಡಪ್ಪ, ಅಕ್ಕಪಕ್ಕದ ಮನೆಯವರು ನಮ್ಮ ನೆಂಟರಿಷ್ಟೆಲ್ಲ ಇರ್ತಾರೆ, ಅಕ್ಕಪಕ್ಕದಲ್ಲಿ ಇರ್ತಾರೆ, ನೆರೆಹೊರೆಯವರು ಇರ್ತಾರೆ, ಇವರಿಂದ ಕಾಪಾಡಪ್ಪ ಅಂತ ಕೇಳ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಯಾರೂ ಗೊತ್ತಿಲ್ಲ, ನಮಗೆ ಅವ್ರ ಹೆಸರು ಗೊತ್ತಿಲ್ಲ ಅಂತಂದರೆ ಹಿತಶತ್ರುಗಳು ಅಥವಾ ಶತ್ರುಗಳು ಯಾರಿದ್ದಾರೋ, ನಮಗೆ ಶತ್ರುಗಳಾಗಿ ಯಾರಿದ್ದಾರೋ, ಹಿತಶತ್ರುಗಳಾಗಿ ಯಾರಿದ್ದಾರೋ ಅವರಿಂದ ಎಲ್ಲರಿಂದನೂ ಕೂಡ ಕಾಪಾಡಪ್ಪ ಅಂತ ಕೇಳ್ಕೊಂಡು ಆ ಬೂದಿಯನ್ನು, ಅಂದರೆ ಲವಂಗ ಏನು ಸುಟ್ಟಿ ಬೂದಿ ಇಟ್ಕೊಂಡಿರ್ತೀರಲ್ಲ ಅದನ್ನು ಇಟ್ಕೊಂಡು ಹಣೆಗಿಟ್ಕೊಂಡು ಹೋಗ್ಬೋದು. ಹೊರಗಡೆ ನೀವು ಕೆಲ್ಸಕ್ಕೆ ಹೋಗ್ಬೋದು. ಕೆಲಸದಲ್ಲಿ ಯಾರಾದರೂ ಹಿಂಸೆ ಕಾಟ ಕೊಡ್ತಾಯಿದ್ರೆ, ನಿಮ್ಮ ಬಾಸ್ ಏನಾದರೂ ನಿಮಗೆ ಹಿಂಸೆ ಕೊಡ್ತಾಯಿದ್ರೆ, ಕೆಲಸದಲ್ಲಿ ಸಹೋದ್ಯೋಗಿಗಳು ಹಿಂಸೆ ಕೊಡ್ತಾಯಿದ್ರೆ, ಅವರೇನಾದರೂ ನಿಮ್ಮನ್ನು ಕಂಡು ದ್ವೇಷ ಮಾಡ್ತಾ ಇರೋರು, ಅವರು ಬರ್ತಾ ಬರ್ತಾ, ಅಂದರೆ ಇದು ಒಂದೇ ದಿನದಲ್ಲಿ ಆಗುತ್ತೆ ಅಂತಲ್ಲ, ಸ್ವಲ್ಪ ದಿನ ಇಟ್ಕೊಂಡು ಹೋದರೆ ಅವರೇ ಬದಲಾಗಿ ನಿಮ್ಮ ಜೊತೆ ಸ್ನೇಹಭಾವದಿಂದ ಇರ್ತಾರೆ, ಚೆನ್ನಾಗಿರ್ತಾರೆ ನೋಡಿ.
ಇದು ಅಕಸ್ಮಾತ್ ನಿಮ್ಗೆ ಬೂದಿ ಖಾಲಿ ಆಗೋಯ್ತು ಅಂದರೆ ಮತ್ತೆ ನೆಕ್ಸ್ಟ್ ಶನಿವಾರ ಯಾವ ಶನಿವಾರ ಸಿಗುತ್ತೋ ಆವಾಗ ಮತ್ತೆ 5 ಲವಂಗನ ತುಪ್ಪದಲ್ಲಿ ನೆನೆ ಹಾಕಿ ಅದನ್ನು ಹಚ್ಚಿ ಅದರ ಬೂದಿಯನ್ನು ಒಂದು ಕಡೆ ಇಟ್ಕೊಂಡು ಅದನ್ನು ನೀವು ಹಣೆಗೆ ಇಟ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಸುತ್ತಮುತ್ತ ಯಾರು ಶತ್ರುಗಳು ಅಥವಾ ಹಿತಶತ್ರುಗಳು ಯಾರು ಇರ್ತಾರೋ ಅವರೆಲ್ಲ ಬದಲಾವಣೆಯಾಗಿ ತುಂಬ ಚೆನ್ನಾಗಿ ಮಾತಾಡ್ಕೊಂಡು ನಿಮ್ಮ ಜೊತೆ ಚೆನ್ನಾಗಿರ್ತಾರೆ. ಇದನ್ನು ಯಾರು ಪ್ರಯೋಗ ಮಾಡ್ತೀರೋ ಪ್ರಯೋಗ ಮಾಡಿದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.